ನಮಸ್ಕಾರ ಗುರುವೇ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗೇ ಇದ್ದೀರಾ ಅನ್ಕೊಂಡಿದ್ದೀನಿ. ಇವರು ನನ್ನ ಫ್ರೆಂಡು ಸುಷ್ಮಾ, ಇವರು ಮಧು ಅಂತ. ಇವ್ರದ್ದು ಆಕ್ಚುಲಿ ಇವತ್ತೊಂದು ಅಂದ್ರೆ ಇವ್ರದ್ದು ಮದ್ವೆ ಅಲ್ಲ, ಇವ್ರ ಫ್ರೆಂಡ್ ಒಂದು ಮದ್ವೆ ಇತ್ತು. ಇವತ್ತು ಇವ್ರ ಫ್ರೆಂಡ್ ಮದ್ವೆಗೆ ಹೋಗ್ಬೇಕಾಗಿತ್ತು, ಆದ್ರೆ ಮದ್ವೆಗೆ ಹೋಗಿಲ್ಲ. ಒಂದ್ ರೀಸನ್ ಬಂದು ಆ ಆಫೀಸಲ್ಲಿ ರಜಾ ಕೊಟ್ಟಿಲ್ಲ ಅನ್ನುವಂಥದ್ದು. ಇನ್ನೊಂದು ರೀಸನ್ ಏನಂತಂದ್ರೆ ಇದು ಆ, ತುಂಬಾ ಇಂಪಾರ್ಟೆಂಟ್. ಏನ್ ರೀಸನ್ ಅಂತ, ಫ್ರೆಂಡ್ ಇದಾರಲ್ಲ ಅವ್ರದ್ದು ಮದ್ವೆ, ಅಂದ್ರೆ ಇವ್ರ age twenty twenty two years ಅಷ್ಟೇ ಅವ್ರಿಗೆ ಏಜು.
ಇವ್ರ ಚೈಲ್ಡ್ಹುಡ್
ಅವ್ರದ್ದು ಮದ್ವೆ ಆಗ್ತಿದೆ, ಇವ್ರದ್ದು ಮದ್ವೆ ಆಗಿಲ್ವಲ್ಲ. ಸೊ ಇವ್ರ ನೆಂಟರು ಬಂದಿರ್ತಾರಲ್ಲ, ಆ, ಮತ್ತೆ ಬೇರೆ ಫ್ರೆಂಡ್ಸ್ಗಳು ಇರ್ತಾರಲ್ಲ, ಅವರೆಲ್ಲರೂ ನೋಡಿ ನಿನ್ ಫ್ರೆಂಡ್ ಎಲ್ಲ ಮದ್ವೆ ಆಗ್ತಿದ್ದಾರೆ, ನೀನ್ ಯಾವಾಗ ಮದ್ವೆ ಆಗೋದು, ಈ ತರ ಎಲ್ಲ ರೇಗಿಸ್ತಾ ಇರ್ತಾರೆ. ಯಾರೇ ರಿಲೇಟಿವ್ಸ್ ಬಂದ್ರು ಕೂಡ ನಿಂದ್ ಯಾವಾಗ ಮದ್ವೆ, ನಿಂದ್ ಯಾವಾಗ ಮದ್ವೆ ಅಂತ ಕೇಳ್ತಾರೆ. ಆದ್ರೆ ಇವರು ಇನ್ನು ಯಾವ್ದು ಹುಡುಗನು ಕೂಡ ಫಿಕ್ಸ್ ಮಾಡಿಲ್ಲ, ಅಂದ್ರೆ love ಕೂಡ ಮಾಡ್ತಾ ಇಲ್ಲ, arrange ಅಂದ್ರೆ ಮನೇಲಿ ಒಪ್ಪಿರೋ ಹುಡುಗನು ಕೂಡ ಸೆಲೆಕ್ಟ್ ಮಾಡಿಲ್ಲ.
ನನ್ನ ಫ್ರೆಂಡು
ನನ್ನ ಕೇಳಿದ್ರು arrange marriage ಬೆಟರ್ ಆಗಿರುತ್ತಾ, love marriage ಬೆಟರ್ ಆಗಿರುತ್ತಾ? ನಾನು ನೋ ಮ್ಯಾರೇಜ್ ಬೆಟರ್ ಅಂತ ಹೇಳ್ದೆ.
ಆದ್ರೆ
ನೋ ಮ್ಯಾರೇಜ್ ಬೆಟರ್ ಅಂತ ನಾನು ಹೇಳ್ಬೋದು, ಆದ್ರೆ ಅದೇ ರೀತಿ ನಡ್ಕೊಳ್ಳೋದಿಕ್ ಸಾಧ್ಯ ಇಲ್ಲ. ಯಾಕೆಂದ್ರೆ ಜೀವನದಲ್ಲಿ ಮದ್ವೆ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಮದ್ವೆ ಆಗ್ಲೇಬೇಕು, ಇದನ್ನ ಹಿರಿಯರು ಎಲ್ರು ಕೂಡ ಒಪ್ಕೊಂತಾರೆ. ಆದ್ರೆ ಮದ್ವೆ ಆಗ್ದೇನೆ ಇರ್ತೀನಿ ಅಂದ್ರೆ ಆ ಸಮಾಜ ನಮ್ಮನ್ನ ನೋಡೋ ದೃಷ್ಟಿನೇ ಬೇರೆ ಇರುತ್ತೆ. ನನಗೂ ಕೂಡ ಅನುಭವ ಇಲ್ಲ ಅಲ್ವಾ ಮದ್ವೆ ಬಗ್ಗೆ, ಹಾಗಾಗಿ ನನ್ಗೆ ಸಜೆಷನ್ ಕೊಡಕ್ ಆಗ್ಲಿಲ್ಲ ನನ್ನ ಫ್ರೆಂಡಿಗೆ. ಸೊ ಬನ್ನಿ ನಮ್ಮ ಹಿರಿಯರ ಹತ್ರ, ಮತ್ತೆ ನೆಕ್ಸ್ಟ್ ಮದ್ವೆ ಆಗು ಆಗ್ಬೇಕು ಅಂತ ಅನ್ಕೊಂಡಿರ್ತಾರಲ್ಲ, ಹುಡ್ಗ ಹುಡ್ಗಿ ಇರ್ತಾರಲ್ಲ, ಅವ್ರಗಳ ಹತ್ರ ಅಭಿಪ್ರಾಯ ಅಭಿಪ್ರಾಯವನ್ನ ತಿಳ್ಕೊಂಬರೋಣ. ಅವ್ರಿಗೆ love marriage ಬೆಟರಾ, arrange marriage ಬೆಟರಾ ಅಂತ.
ನಾನ್ ನನ್ನ ಫ್ರೆಂಡ್ನ ಕೇಳಿದೆ, love marriage ಬೆಟರಾ, arrange marriage ಬೆಟರಾ, ನಾನು ಮದ್ವೆ ಆಗ್ಬೇಕಂತ ಅನ್ಕೊಂಡಿದೀನಿ ಅಂತ. ಬಟ್ ಅವ್ರು ಹೇಳಿದ್ರು ನಮ್ಗಿಂತ ಅನುಭವ ಇರೋರ್ನ ಕೇಳೋಣ, love marriage ಬೆಟರಾ, arrange marriage ಬೆಟರಾ ಅಂತ ಹೇಳಿದ್ರು. ಅದಕ್ಕೋಸ್ಕರ ಎಲ್ಲಾರ ಹತ್ರನೂ ಕೇಳ್ಕೊಂಡು ಬರ್ತೀನಿ. ಆಮೇಲೆ ನಾನು love marriage ಆಗ್ಬೇಕಾ, arrange marriage ಆಗ್ಬೇಕಾ ಅಂತ ಡಿಸೈಡ್ ಮಾಡಿ ತಿಳಿಸ್ತೀನಿ.
ನನ್ನ ಪ್ರಕಾರ ಯಾವ ಬೆಟರ್ ಅಂತ ಹೇಳಿ ಚೂಸ್ ಮಾಡೋಕ್ಕಾಗಲ್ಲ. Because in case like marriage ಅಂದರೆ it's between heart. So three to four days ಇದ್ದು ಹೋಗುವಂಥದ್ದಲ್ಲ, ಲೈಫ್ ಲಾಂಗ್ ಇರೋವಂಥದ್ದು. So in case fully connect ಆದರೆ so love marriage better. So ಆ ಥರ ಯಾರು ಸಿಗಲಿಲ್ಲ ಅಂದರೆ arrange ಮ್ಯಾ arrange marriage better. In case love ಆದರೂ ಕೂಡ ಮನೇಲಿ ಒಪ್ಸೇ ಆಗಬೇಕು, ಇಲ್ಲಾಂದರೆ it's it doesn't worth ಅನ್ಸುತ್ತೆ. ಇದು ನನ್ನ ಅಭಿಪ್ರಾಯ, depends on person.
Love marriage ಮತ್ತು ಇದು ಮ್ಯಾರೇಜು ಕಾಂಟ್ರವರ್ಸಿ ಆಗಿಬಿಟ್ಟಿದ್ದಾವೆ. ಅದು ಆಗ್ಬೋದು, ಇದು ಆಗ್ಬೋದು. ಬಟ್ ಈಗಿನ ಈಗಿನ ಸಿಸ್ಟಮ್ನಾಗೆ ಹೆಣ್ಣು ಹುಡುಗರಿಗೆ ಜಾಸ್ತಿ ನಾಲೆಡ್ಜ್ ಇರೋದ್ರಿಂದ, ಹೆಚ್ಚಿಗೆ ಎಜುಕೇಟೆಡ್ ಇರೋದ್ರಿಂದ, ಅವರಿಗೆಲ್ಲ ಗೊತ್ತಾಗೋದ್ರಿಂದ ಅಪ್ಪ ಅಮ್ಮರು ಅವ್ರಿಗೆ ಹೆಚ್ಚಿಗೆ ಹೇಳಲಿಕ್ಕಾಗಲ್ಲ. ಆದ್ದರಿಂದ ಈ ಒಬ್ರಿಗೊಬ್ರಿಗೆ ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು ಅಂದರೆ ನಮ್ಮಿದ್ರ ಪ್ರಕಾರ ಈ ಕಾಲದಲ್ಲಿ love ಮ್ಯಾರೇಜೇ ಸರಿ ಅನ್ನಿಸ್ತಾ ಇದೆ. ಈಗ ಹಾರೋಸ್ಕೋಪು ಅವೆಲ್ಲ ನೋಡ್ತಲ್ಲ, ಹಾರೋಸ್ಕೋಪು ನಮ್ಮ ಇಂಡಿಯಾದಾಗೆ ಮಾತ್ರ ನೋಡೋದು, ಥ್ರೂ ಔಟ್ the country ಎಲ್ಲೂ ಹಾರೋಸ್ಕೋಪ್ ಅಂತ ನೋಡೋದಿಲ್ಲ. ಹಾರೋಸ್ಕೋಪ್ ಮ್ಯಾಚಿಂಗ್ ಅನ್ನೋದು ಟೋಟಲಿ ಮಿಸ್ ಮ್ಯಾಚ್ ಆಗ್ತಾ ಇದೆ ಅನ್ನಿಸ್ತಾ ಇದೆ ನೋಡಿದರೆ. ಹಾರೋಸ್ಕೋಪ್ ಎಷ್ಟಾಗಿರೋ ಕೂಡ ಡೈವರ್ಸ್ ಆಗ್ತಾ ಇದ್ದಾವೆ, love ಮ್ಯಾರೇಜು ಆಗ್ತಾ ಇದ್ದಾವೆ, ಅದು ಬೇರೆ ಅದು. ಬಟ್ ಈಗಿನ ಕಂಡೀಷನ್ನಾಗೆ ಈ ಕಂಡೀಷನ್ಗೆ love marriage ಬೆಟರ್ ಅಂತ. ನಮ್ಮ ಹಳೆ ಕಂಡೀಷನ್ ಬಿಟ್ಬಿಡಿ, ಹಳೆ ಕಂಡೀಷನ್ನ ನಾವು ಏನು ನೋಡ್ದಲ್ಲೇ ಒಪ್ಕೊಂಡು ಬಿಡ್ತಿದ್ವಿ. ನಮ್ಮ ಅಪ್ಪ ಅಮ್ಮ ಹೇಳಿದ್ರೆ ಸಾಕು, ನೋಡ್ತಿರ್ಲಿಲ್ಲ. ಹೆಂಗಿದ್ರು ಅಡ್ಜಸ್ಟ್ ಆಗ್ತಾ ಇದ್ವಿ, ಹೆಂಗಾರ ಇರಲಿ, ಎಷ್ಟು ಜಗಳ ಆಡ್ಕೊಂಡಿರ್ಲಿ, ಕೊನೆ ತನಕ ಕೊನೆ ತನಕ ಹಂಗೆ ಇರ್ತಿದ್ವಿ. ಈಗ ಆ ಪರಿಸ್ಥಿತಿ ಇರಲ್ಲ. ಈಗ ಜಗಳ ಆಡಿದ್ರೆ ಒಂದು ಫ್ರೀಡಮ್ ಇರುತ್ತೆ, ಬಿಡ್ಬೋದು, ಸೇರ್ಕೋಬೋದು, ಎಲ್ಲ ಇರುತ್ತೆ. ಹ್ಮ್? ಈಗಿನ ಸ್ವತ ಸ್ವತಂತ್ರ ಬಂದಿರೋದು, ಮುಖ್ಯ ಸ್ವತಂತ್ರ ಬಂದಿರೋದು ಅರ್ನಿಂಗ್ ಪವರು ಲೇಡೀಸ್ಗೆ ಜಾಸ್ತಿ ಆಗಿದೆ. ಆ ಪರಿಸ್ಥಿತಿಯಿಂದ ನಾವು ಯೋಚನೆ ಮಾಡ್ಬೇಕೇ ಹೊರತು ಅವ್ರಿಗೆ ಸ್ವತಂತ್ರ ಕೊಡಬೇಕಾಗಿದೆ. ಯಾಕಂದ್ರೆ ಪವರ್ ಜಾಸ್ತಿ ಆಗಿದೆ. ಈ ಗೌರ್ಮೆಂಟ್ ಈಕ್ವಾಲಿಟಿ ಈಕ್ವಾಲಿಟಿಯಿಂದ ಮಾಡ್ತಾ ಇದೆ. ಒಂದು ಕಂಪ್ನಿಗೆ ಹೋದ್ರೆ ಜೆಂಟ್ಸ್ ಇಬ್ಬರು ಎಂಟ್ರಿಗೆ ಹೋದ್ರೆ ಲೇಡೀಸಿಗೆ ಕೆಲಸ ಕೊಡ್ತಾರೆ, ಜೆಂಟ್ಸ್ ಆಚೆ ಇಡ್ತಾರೆ. ಯಾಕೆ ಈಕ್ವಾಲಿಟಿ ತರಬೇಕು. ಈಗಿನ thirty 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 seventy percent ಇದೆ, ಫಿಫ್ಟಿ ಫಿಫ್ಟಿ ಮಾಡಬೇಕು ಅಂತೆಲ್ಲ ನೋಡ್ತಾ ಇದ್ದಾರೆ. ಈ ಪರಿ ಇನ್ನು ಮುಂದುವರಿತಾ ಇರೋದ್ರಿಂದ ಈಗಿನ ಪರಿಸ್ಥಿತಿಗೆ ಈ ಕಂಡೀಷನ್ ಚೇಂಜ್ ಆಗಿ love marriage better.
Love cum arrange marriage better.
Uncle, love marriage ಬೆಟರಾ, arrange marriage better ಆಗಿರುತ್ತೆ?
ನನಗೆ ನನಗೆ ಎರಡು ಎಕ್ಸ್ಪೀರಿಯನ್ಸ್ ಆಗಿದೆ. ಕೊನೆ ಮದುವೆ ಆಗಿದ್ದು arrange marriage ಎಲ್ಲ ಆಯ್ತು ನನಗೆ. ಅದಕ್ಕೆ ಬೇಕಾದಷ್ಟು ಕಾರಣ ಇದೆ. ನಮ್ಮ ಕಾಲದಲ್ಲಿ love marriage ಅಷ್ಟೊಂದು ಆ, ಇದಿರಲಿಲ್ಲ, ಪಬ್ಲಿಸಿಟಿ ಇರಲಿಲ್ಲ, ಅಷ್ಟೊಂದು ಒಳ್ಳೆ ಅಕ್ಸೆಪ್ಟ್ ಮಾಡ್ತಿರಲಿಲ್ಲ ಜನ ಅದನ್ನು. ಯಾಕೆಂದರೆ love marriage always failure ಅಂತ. ನಮ್ಮ ಕಾಲದಲ್ಲೂ ಅಷ್ಟೇ sixty to seventy percent failure ಆಗ್ತಾಯಿತ್ತು. ಯಾಕೆಂದರೆ ಕ್ಯಾಸ್ಟ್ ಬಂದ್ಬಿಡುತ್ತೆ ಮಧ್ಯದಲ್ಲಿ. ಯಾಕೆ ನಮಗೆ ಗೊತ್ತಿರಲ್ಲ, ಈ ಕ್ಯಾಸ್ಟೇ ಅರ್ಧ ಅಡ್ಡ ಬರೋದು ಈ ಮದುವೆಗೆ. ಮತ್ತು ಅವ್ರ ಸ್ಟೇಟಸ್ಸು ಅಷ್ಟೇ, ನಾವು ಸ್ಟೇಟಸ್ಸು ಬಡವರು ಸಾಹುಕಾರರು ಅನ್ನೋದೆಲ್ಲ ಇರುತ್ತಲ್ವ, ಅದನ್ನು ಫ್ಯಾಮಿಲಿಯವ್ರು ಅಕ್ಸೆಪ್ಟ್ ಮಾಡೋದಿಲ್ಲ ಅದನ್ನು.
ಪ್ರೀತಿ ಮುಖ್ಯನಾ, ಜಾತಿ ಮುಖ್ಯನಾ?
ನಾ ಕೇಳಿದ್ರೆ ಪ್ರೀತಿನೇ ಮುಖ್ಯ. ಬಟ್ ಅದು ಥಿಯರಿಟಿಕಲ್ ಆಗಿ, ಪ್ರಾಕ್ಟಿಕಲ್ ಆಗಿ ಹಂಗೆ ಹೇಳೋಕ್ಕೂ ಬರೋದಿಲ್ಲ. ಪ್ರೀತಿ ಒಂದೇ ಇದ್ದರೂ ಸಹ ಎರಡು ಫ್ಯಾಮಿಲಿ ಒಂದಾಗಬೇಕು. ಯಾಕೆಂದರೆ ನಾವು ನಲವತ್ತೈವತ್ತು ವರ್ಷಗಳ ಕಾಲ ನಾವು ವೈವಾಹಿಕ ಜೀವನ ನಡೆಸಬೇಕಾಗತ್ತೆ. ಆ ಒತ್ತು ಅಷ್ಟು ಐವತ್ತು ವರ್ಷನ ನಾವು ಜೀವನ ನಡೆಸಬೇಕು ಅಂತಂದರೆ ಆ ಎರಡು ಫ್ಯಾಮಿಲಿಯವರು ಚೆನ್ನಾಗಿದ್ರೇ ಒಂದು ಮಿಂಗಲ್ ಆಗುತ್ತೆ, ನಮ್ಮ ಸಂಪ್ರದಾಯ ಅವ್ರ ಸಂಪ್ರದಾಯ ಎಲ್ಲ ಆಗುತ್ತೆ. ಇಲ್ಲೇ ಹೋದ್ರೆ ಏನಾಗುತ್ತೆ, ಅವ್ರೊಂದು ಕಡೆ ಇವ್ರೊಂದು ಕಡೆ ಆಗ್ಬಿಡ್ತಾರೆ, ಮಿಕ್ಸೇ ಆಗೋದಿಲ್ಲ ನಾವು. ಹಾಗಾಗಿ I think ನಮ್ಗೆ ಇಷ್ಟ ಇದ್ದರೂ ಸಹ ಅದು arrange marriage ಬೆಟ್ರ್. ಯಾಕಂದರೆ ಅಲ್ಲೆಲ್ಲ ನೋಡಿರ್ತಾರೆ, ಎಲ್ಲರೂ ಮಾತುಕತೆ ಆಡಿರ್ತಾರೆ, ಆ, ಅವ್ರ ಮನೆ ಪರಿಸ್ಥಿತಿ ಗೊತ್ತಿರುತ್ತೆ, ನಮ್ಮ ಮನೆ ಪರಿಸ್ಥಿತಿ, ನಮ್ಮ ಎಜುಕೇಷನ್ನು, ಅವ್ರ ಫ್ಯಾಮಿಲಿ ಬ್ಯಾಕ್ಗ್ರೌಂಡು ಎಲ್ಲ ನೋಡಿರ್ತಾರೆ. ಹಾಗಾಗಿ ಮತ್ತು ಇನ್ನೊಂದು ಇನ್ನೊಂದು ಆ, ಜಾತಕ ನೋಡ್ತೀವಿ ಅಂತ ಹೇಳ್ತೀವಿ. love ಮ್ಯಾರೇಜಲ್ಲಿ ಹೆರಾಸ್ಕೋಪ್ ಟ್ಯಾಲಿಂಗ್ ಮ್ಯಾಚಿಂಗ್ ಅಂತ ಬರೋದೇ ಇಲ್ಲ. ಆ, ಹಂಗಾಗಿ ಮಾಡ್ಕೊಳ್ತಾರೆ. ಅದು ಕೆಲವು ಸಕ್ಸಸ್ ಆಗ್ಬೋದು, ಫೇಲ್ಯೂರ್ ಆಗ್ಬೋದು, ಗೊತ್ತಿಲ್ಲ. ಬಟ್ arrange marriage ನಾನು ಸೆವೆಂಟಿ ಫೈವ್ ಪರ್ಸೆಂಟ್ ಮಾರ್ಕ್ಸ್ ಅದಕ್ಕೆ ಕೊಡ್ತೀನಿ, and twenty five percent love marriage ಕೊಡ್ತೀನಿ.
Love cum arrange marriage is better.
Arrange ಮ್ಯಾರೇಜೇ better love ಮ್ಯಾರೇಜ್ಗಿಂತ. Love ಮ್ಯಾರೇಜ್ಗಿಂತ ಅನ್ನೋದಕ್ಕೂ ಅದನ್ನೂ ಕಡೆಗಣ್ಸೋಕ್ಕಾಗಲ್ಲ. ಅವರವರ ಅನುಸಾರದ ಮೇಲೆ ಅದು ನಡೆಯುತ್ತೆ. ಅದನ್ನು ಮನೆಯವರೆಲ್ಲ ಒಪ್ಕೋಬೇಕು, ಮಾಡಬೇಕು. ಅದನ್ನೆಲ್ಲ ಈ ಹಿರಿತನ ಅನ್ನೋದೊಂದು ಇದೆಯಲ್ಲ, ಮನೆತನ ಹಿರಿತನ ಅನ್ನೋದು, ಆ ದೇವ್ರೊಕ್ಳು ಈ ದೇವ್ರೊಕ್ಳು ಎಲ್ಲನೂ ಹೇಳ್ತಾರೆ, ಕೇಳ್ತಾರೆ. ಜಾತಕ, ಗಣಕೂಟಗಳು ಇದೆಲ್ಲ ನೋಡಿ ಮಾಡ್ತಾರೆ. ಅಷ್ಟು ಮಾಡೋ ಮದುವೆನೇ ಎಷ್ಟೋ ಕಿತ್ತೋಯ್ತವೆ, ನಿಲ್ಲಲ್ಲ. ಈ ನೋವು love ಮ್ಯಾರೇಜ್ಗಳು ಎಲ್ಲಿ ತನಕ ಇರ್ತವೆ ಅದು ಗ್ಯಾರಂಟಿ.
ಕೂಡ ತುಂಬಾ ಸಕ್ಸಸ್.
ಕೆಲವು ಆಗಿದೆ ಆಗಿದೆ ಅದು ನೀನು ನಾನು ಅನ್ನೋದು ಬರುತ್ತೆ ಅಲ್ಲಿ love ಮ್ಯಾರೇಜಲ್ಲಿ. arrange ಮ್ಯಾರೇಜಲ್ಲಿ ಎಲ್ಲ ಸಂಸ್ಕಾರನೂ ಇರುತ್ತೆ. ದೊಡ್ಡವ್ರು ಹೇಳೋದು ಕೇಳೋದು, ಅವ್ರ ಮಾತಿಗೆ ಮರ್ಯಾದೆ ಕೊಡೋದು, ಬೆಲೆ ಕೊಡೋದು, ಇದೆಲ್ಲನೂ ಇರುತ್ತೆ. ಅದನ್ನು ಕೇಳೋ ಅಂಥ ಸೊಸೆರು ಇರಬೇಕು. ಅದೇ ಇರುತ್ತೆ, ಹಾಗೆ ಆಗಿದೆ.
arrange marriage ಅಲ್ಲೂ ಕೂಡ ತುಂಬಾ ಫೇಲ್ಯೂರ್ ಅಲ್ವಾ?
ಎಲ್ಲ ಮೂವತ್ತಾರು ಮೂವತ್ತೆಂಟು ಗಣಕೂಟಗಳು ಬಂದವು, ಕಿತ್ತೋಗಿ ಮಾರನೇ ದಿನಕ್ಕೇನೆ. ಅವ್ರವ್ರ ಮನಸ್ಸಿನ ಇದು ಬುದ್ಧಿ ಹೇಗಿರುತ್ತೆ ಆ ಥರ ಯೋಚನೆ ಮಾಡ್ಕೊಂಡು ಅವ್ರು ಬದುಕಬೇಕಾಗುತ್ತೆ. ಹಂಗೆ ಎಲ್ಲದನ್ನೂ ಯಾವ್ದನ್ನೂ ಕಡೆಗಣ್ಸೋಕ್ಕಾಗಲ್ಲ.
Love cum arrange marriage is better.
ಹಿಂದಿನ ಕಾಲದಿಂದಲೂ ಅಷ್ಟೇ, ಮುಂಚೆ ಎಲ್ಲ ನದಿ ಮೂಲ ಋಷಿ ಮೂಲ ಇದೆಲ್ಲ ಹುಡುಕ್ಬಾರ್ದು ಅಂತ ಹೇಳ್ತಾ ಇದ್ರು. ಹಿಂದೆ ಎಲ್ಲ ಜಾತಕ ಅಂತ ಅಂದ್ಬಿಟ್ಟಿದೆ. ಯಾವಾಗ್ಲೂ ಒಂಥರ ಫ್ಯಾಮಿಲೀಸ್ನಲ್ಲೇನೆ ಗೊತ್ತಿರೋ ಅಂಥ ಹು ಸಂಬಂಧಗಳನ್ನೇ ಹುಡುಕ್ತಾ ಇದ್ರು. ಇದು ಎಸ್ಪೆಷಲಿ ಈ ಸಂಕ್ರಾಂತಿ ಹಬ್ಬ ಬಂದಾಗ ಎಳ್ಬಿರೋದು ಹೇಗೆ ಅಂತಂದ್ರೆ, ಯಾಕೆ ಅಂತಂದ್ರೆ ಒಳ್ಳೆ ಸಂಬಂಧಗಳು ಬರಲಿ ಮನೆಗೆ ಅಂತಂದ್ಬಿಟ್ಟಿದೆ ಆ ಪದ್ಧತಿ ರೂಢಿಸ್ಕೊಂಡು ಬಂದರು. ಆದರೆ ಈಗಿನ ಕಾಲಕ್ಕೆ ಈಗಿನ ಕಾಲದಲ್ಲಿ ಎಲ್ಲರೂ ಕೆಲವು ಕೆಲವರೆಲ್ಲನೂ love ಮ್ಯಾರೇಜೇ ಬೆಟರ್ ಅಂತಾರೆ. ಅದರಲ್ಲಿ ಬೆಟರ್ ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ ಅಂತನ್ಬಿಟ್ಟಿದೆ. ಇದು ಕೆಲವು ಸತಿ ಈ ಸ್ವಚ್ಛಂದ ಜೀವನದಿಂದ ಅವರು ಕೆಲವರು ತಪ್ಪು ಹಾದಿ ಹಿಡಿಬೋದು. ಆದರೆ ಅವ್ರ ಸೇಫ್ಟಿ ಇದೆಲ್ಲ ನೋಡಕ್ಕೆ ಹೋದರೆ, ಪೇರೆಂಟ್ಸ್ ಸಪೋರ್ಟ್ಸು ಇದೆಲ್ಲ ನೋಡಕ್ಕೆ ಹೋದರೆ ಅರೇಂಜ್ಡ್ ಮ್ಯಾರೇಜಲ್ಲಿ ಜಾಸ್ತಿ ಇರುತ್ತೆ. ಪೇರೆಂಟ್ಸ್ ಸಪೋರ್ಟ್ ಆಗಲಿ, ಒಂಥರ ಫ್ಯಾಮಿಲಿನಲ್ಲಿ ಭದ್ರತೆ, ಅನ್ಯೋನ್ಯತೆ, ಫ್ಯಾಮಿಲಿ ಮೆಂಬರ್ಸ್ ಜೊತೆ ಎಲ್ಲನೂ ಮಿಂಗಲ್ ಆಗೋದಕ್ಕೆ ಆಗಲಿ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ. ಆದರೆ love ಮ್ಯಾರೇಜಲ್ಲಿ ಅಷ್ಟೊಂದು ಬಾಂಡೇಜು ಇರಲ್ಲ. ಬರೀ ಏನಿದ್ರು ಅವರು ಈಗೆಲ್ಲ ನ್ಯೂಕ್ಲಿಯರ್ ಫ್ಯಾಮಿಲಿ ಅಂತ ಅಂದ್ಬಿಟ್ಟಿದೆ, ಬರೀ ಇಬ್ಬಿಬ್ಬರೇ ಇರೋಕ್ಕೆ ಇಷ್ಟಪಡ್ತಾರೆ ವಿನಃ ಹಿಂದಿನ ಥರ ಜಾಯಿಂಟ್ ಫ್ಯಾಮಿಲಿ ಅಷ್ಟು ಇಷ್ಟಪಡಲ್ಲ ಈಗಿನ ಕಾಲದವರು. ಆದರೆ ಅವ್ರಿಗೇನೆ ಅದರ ಪ ಆ ಜನ್ರೇಷನ್ಗೆ ಅವ್ರವ್ರದ್ದೇ ಆದ ಪ್ರಾಬ್ಲಮ್ಗಳಿರುತ್ತೆ. ಹಂಗೆ ನೋಡಕ್ಕೆ ಹೋದರೆ ಈಗಿನ ಕಾಲದಲ್ಲಿ better understanding is very very important ಅಂತ ನನ್ಗನ್ಸೋದು. ಈ ಅದಕ್ಕೋಸ್ಕರನೇ ಇವಾಗೆಲ್ಲನೂ ಲಿವಿಂಗ್ ಟುಗೆದರ್ ಅಂತ ಅಂದ್ಬಿಟ್ಟಿದೆ. ಸ್ವಲ್ಪ ದಿವಸ ಅವ್ರ ಜೊತೆ ಓಡಾಡಿ ಅವ್ರನ್ನ ಅರ್ಥ ಮಾಡಿಕೊಂಡು ಆಮೇಲೆ ಮದುವೆ ಡಿಸಿಷನ್ಗೆ ಬರ್ತಾರೆ. ಇದೆಲ್ಲನೂ ಈ ಹಿಂದೆನೂ ಅಷ್ಟೇ, ಇವಾಗೆಲ್ಲಾನು ಏನಾಗ್ಬಿಟ್ಟಿದೆ ಅಂತಂದರೆ ಬರೀ ಫ್ಯಾಮಿಲೀಸ್ ಬ ಮಾತ್ರ ಅಲ್ಲ, ಬರೀ ಸಿಟೀಸ್ ಅಲ್ಲ, ಈವನ್ ಇನ್ ಫಾರಿನಲ್ಲಿ ಕೂಡ ಎಷ್ಟೋ ದೇಶಗಳಲ್ಲಿ ಎಷ್ಟೋ ದೇಶಗಳಿಂದ ವಿದೇಶಿಯರ್ ಸಹಿತನೂ ಈಗ ಇಂಡಿಯಾನಲ್ಲಿ ಬಂದು ಮದುವೆ ಮಾಡ್ಕೋತಾ ಇದ್ದಾರೆ.
Arrange marriage.
ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನಾವೆಲ್ಲ arrange marriage ಇಂದ ಬಂದಂಥವ್ರು. ಆ, ಗುರು ಹಿರಿಯರ ನಿಶ್ಚಯ ಅನ್ನುವಂಥದ್ದು ಏನಿರುತ್ತೆ, ಗುರು ಹಿರಿಯರು ನಿಶ್ಚಯ ಮಾಡಿರ್ತಕ್ಕಂತಹ ಮದುವೆಗಳು ಏನಿದೆ ಅದು ಶ್ರೇಷ್ಠತೆಯನ್ನು ಕಾಪಾಡುತ್ತೆ ಅಂತ ನಾನು ಏನು love marriage ವಿರೋಧಿ ಅಲ್ಲ. ಯಾಕಂದ್ರೆ ಅವರವರ ವಿವೇಚನೆ ಮತ್ತು ಇವತ್ತಿನ ಒಂದು ಪರಿಸ್ಥಿತಿಗೆ ಅನುಗುಣವಾಗಿ ಅವರವರು ಹೊಂದಾಣಿಕೆ ಮಾಡಿಕೊಂಡು ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಮದುವೆ ಆಗ್ತಕ್ಕಂಥದ್ದು ಕೂಡ ನೋಡಿದೀವಿ. ಆದ್ರೆ ಇಂದಿನ ದಿನಮಾನಗಳಲ್ಲಿ ನೋಡ್ತಾ ಇದ್ರೆ arrange marriage, ಅದರಲ್ಲೂ ಎಸ್ಪೆಷಲಿ ಅವಿಭಕ್ತ ಕುಟುಂಬಗಳಲ್ಲಿ arrange marriage ಪಾತ್ರ ಮಹಾ ಬಹಳ ಒಳ್ಳೇದಿರುತ್ತೆ. ಯಾಕಂದ್ರೆ ಹೊಂದಾಣಿಕೆ ಆಗ್ತಕ್ಕಂಥದ್ದು. ನಾವು ಸಿಗ ಬಾ ನ್ಯೂಟ್ರಲ್ ಫ್ಯಾಮಿಲಿಗೆ ಇಬ್ಬರೇ ಇರಬೇಕು ಅನ್ನುವಂಥವ್ರು love ಮ್ಯಾರೇಜ್ಗೆ ಅಪೇಕ್ಷೆ ಪಡ್ತಾರೆ. ಆದರೆ ಎಲ್ಲರೂ ಯಾಕಂದ್ರೆ ಹಿರಿಯರಿಲ್ದರೆ ಕಿರಿಯರು ಬರೋದಿಲ್ಲ. ಹಂಗಾಗಿ ತಂದೆ ತಾಯಿಗಳ ಆಶ್ರಯ, ಅತ್ತೆ ಮಾವನವರ ಆ ಒಂದು ಸೇವೆ ಯಾರ ಫ್ಯಾಮಿಲಿನಲ್ಲಿ ಇರುತ್ತೋ ಅವರು ನಿರಂತರವಾಗಿ ಮುಂದಿನ ಏನ್ ಬರ್ತಕ್ಕಂಥ ಪೀಳಿಗೆಗೆ ಒಳ್ಳೆ ಮೆಸೇಜ್ ಕೊಡ್ತಾರೆ. ಅದಕ್ಕೋಸ್ಕರ ನಾವು arrange marriage ಅನ್ನು ನಾವು ಪ್ರೇರೇಪಿಸ್ತೀವಿ ಅನ್ನುವಂಥ ಮಾತು ಹೇಳ್ತೀನಿ.
ನನ್ನ ಪ್ರಕಾರ ಮ್ಯಾರೇಜೇ ಬೇಡ, ಸುಮ್ಮನೆ ಒಬ್ರಿರಿ, ನಿಮ್ಮ ನಿಮ್ಮ ಖರ್ಚನ್ನ ನೀವು ನೋಡ್ಕೊಳ್ಳಿ. ಪಾರ್ಟ್ನರ್ ಖರ್ಚೆಲ್ಲ ತುಂಬ ಅಷ್ಟು ಬೇಡ ಸದ್ಯಕ್ಕೆ. ಹಾ, ಹುಡುಗಿರ್ನ ಮೇಂಟೈನ್ ಮಾಡೋದು ಕಷ್ಟ. ಸುಮ್ಮನೆ ಹುಡುಗರೆಲ್ಲ ಸಿಂಗಲ್ ಆಗಿರಿ, ಟ್ರಿಪ್ ಹೊಡೀರಿ, ಆರಾಮಾಗಿರಿ.
love ಮ್ಯಾರೇಜು ಇಷ್ಟಪಟ್ಟವ್ರಿಗೆ love marriage. ಇವಾಗ ನಮ್ಮನೇಲಿ ಐದು ಜನದಲ್ಲಿ fifty percent love marriage, fifty percent arrange marriage. ನಮ್ಗೆ arrange marriage ಚೆನ್ನಾಗಿ ಹೊಂದ್ಕೊಂಡಿದ್ದಾರೆ, love marriage ಅವರು ಚೆನ್ನಾಗಿ ಹೊಂದ್ಕೊಂಡಿದ್ದಾರೆ. ಆ್ಯಕ್ಚುಲಿ ನಮ್ಮ ಜೊತೆಲಿ ಇರೋದಕ್ಕಿಂತ ಹೊರಗಡೆ ಅವ್ರು ಚೆನ್ನಾಗಿರೋದು ಮುಖ್ಯ. ಆದ್ದರಿಂದ ಅವ್ರುಗಳು ಒಬ್ರಿಗೊಬ್ರಿಗೆ ಅರ್ತು ಮದುವೆ ಮಾಡಿಕೊಂಡ್ರೆ ಅವ್ರುಗಳು ಚೆನ್ನಾಗಿರ್ತಾರೆ. ನಾವು ನಮ್ಮ ಜೊತೆ ಇರಲಿ, ನಮಗೆ ಬೇಕಾದವ್ರನ್ನ ಕರ್ಕೊಂಬಂದು ನಾವು ಮದುವೆ ಮಾಡಿಸಿದ್ವಿ, ಅವ್ರು ನಮ್ಗೆ ಹೊಂದ್ಕೊಂಡಿದ್ರು, ಅವ್ರಿಗೆ ಹೊಂದ್ಕೊಳ್ಳಿಲ್ಲ ಅಂದರೆ ಅದು ತುಂಬ ತೊಂದರೆ ಆಗುತ್ತೆ. ಆದರೆ ಈಗಿನ ಕಾಲದಲ್ಲಿ ಅವ್ರವ್ರದ್ದು ಮನಸ್ಥಿತಿ ಒಂದು ಥರ ಇರಬೇಕು. ಅವ್ರಿಗೆ ಇಷ್ಟ ಆಗೋದು ಗಂಡಂಗೆ ಇಷ್ಟ ಆಗಬೇಕು, ಗಂಡಂಗೆ ಇಷ್ಟ ಆಗೋದು ಹೆಂಡ್ತಿಗೆ ಇಷ್ಟ ಆಗಬೇಕು. ಆದ್ದರಿಂದ love marriage ಇಷ್ಟ. ಎಷ್ಟು ದಿನ ನಾವಿರ್ತೀವಿ ನಮ್ಗೆ ಹೊಂದ್ಕೊಂಡಿರ್ಲಿ ಅನ್ನೋದಕ್ಕೆ ಅವ್ರವ್ರು ಚೆನ್ನಾಗಿರ್ಬೇಕು. ಆದ್ರಿಂದ love ಮ್ಯಾರೇಜೇ ಆಸೆ ಆಗುತ್ತೆ. ಆದರೆ ನಮ್ಮ ಕಾಲದಲ್ಲೆಲ್ಲ ಅಪ್ಪ ಅಮ್ಮ ನೋಡಿದ ಮ ಒಳ್ಳೆ ಮನೆ ನೋಡ್ತಾರೆ, ನಮ್ಮನ್ನು ಒಳ್ಳೆ ಮನೆ ಕೊಡ್ತಾರೆ ಅಂತಿದ್ವಿ. ಒಳ್ಳೆ ಮನೆ ಕೊಡ್ತಾ ಇದ್ರು, ನಾವು ಅದಕ್ಕೆ ಹೊಂದ್ಕೊಂಡು ನಮ್ಮ ಪಾಡಿಗೆ ನಾವು ಇರ್ತಾ ಇದ್ವಿ. ನಾವು ಅದನ್ನು ಬೇರೆಯವ್ರಿಗೆ ಏನು ಹೇಳ್ತಾ ಇರಲಿಲ್ಲ, ನಮ್ಗೆ ಈ ಕಷ್ಟ ಇದೆ ಆ ಕಷ್ಟ ಇದೆ ಅಂತ. ಈಗಿನವ್ರು ಹಾಗಲ್ಲ, ಓದಿರ್ತಾರೆ, ನಾನು ಸಂಪಾದಿಸ್ತೀನಿ, ನನಗಿಷ್ಟವಾಗಿ ನಾ ಇರಬೇಕು, ನಾನು ಬೇಕಾದ ಕಡೆ ನಾನು ಹೋಗಬೇಕು ಅನ್ಕೋತಾರೆ. ಆದ್ರಿಂದ ಹುಡುಗಿರು ಅವ್ರಿಗೆ ಬೇಕಾದಂಥವ್ರನ್ನ ಮದುವೆ ಮಾಡ್ಕೊಂಡ್ರೇ ಚೆನ್ನಾಗಿರುತ್ತೆ. ಯಾಕೆ ಅಂದರೆ ಮನೇಲಿ ಮಗ ಅಪ್ಪ ಅಮ್ಮನ ನೋಡ್ಕೋಬೋದು, ಬೇಕಾದ್ರೆ ದುಡ್ಡು ಕೊಟ್ಟು ಸಹಾಯ ಮಾಡ್ಬೋದು, ಇಲ್ಲ ಅವಾಗ ಅವಾಗ ಬಂದು ವಿಚಾರಿಸ್ಕೊಂಡು ಹೋಗ್ಬೋದು, ಅದೇನು ತೊಂದರೆ ಇಲ್ಲ ಈಗಿನ ಕಾಲದಲ್ಲಿ. ಆದ್ರಿಂದ love marriage ಈಗಿನ ಕಾಲಕ್ಕೆ ಒಳ್ಳೇದು ಅನ್ಸುತ್ತೆ. ಅವ್ರುಗಳು ಪರಸ್ಪರ ಚೆನ್ನಾಗಿರ್ಬೇಕು, ಅದನ್ನ ನಾನು ಹೇಳ್ತೀನಿ.
ಮೇಡಮ್, arrange marriage ಬೆಟರ್ ಆಗಿರುತ್ತಾ, love marriage ಬೆಟರ್ ಇರುತ್ತಾ?
ಯಾವುದು ಸರಿ, ಇಬ್ರು ಹೊಂದ್ಕೊಂಡು ಹೋದ್ರೆ ಎಲ್ಲಾನು ಚಂದಾನೆ ಅಲ್ವಾ? ಎಲ್ಲ ಕಡೆ ಹೊಂದ್ ಹೊಂದಾಣಿಕೆ ಬೇಕೇ ಬೇಕು.
Arrange marriage.
Love marriage arrange marriage ಅನ್ನೋದಕ್ಕಿಂತ ಒಬ್ರನ್ನೊಬ್ರು ಅರ್ತು ಬಾಳಿದ್ರೆ ಭಾಳ ಚೆನ್ನಾಗಿರುತ್ತೆ. ಇವಾಗ ನಾವು ಕೆಲವು ಸರ್ತಿ ಮನೆಯವರೇ ನೋಡಿ ಮಾಡಿ ಮದುವೆ ಮಾಡ್ತೀವಿ. ಮದುವೆ ಮಾಡೋದು ಏನಕ್ಕೆ? ಎರಡು ಕುಟುಂಬಗಳು ಚೆನ್ನಾಗಿರ್ಬೇಕು, ಎರಡು ಕುಟುಂಬಗಳ ಬಾಂಧವ್ಯ ಚೆನ್ನಾಗಿ ಬೆಸ್ಕೋಬೇಕು ಅನ್ನೋ ವಿಷಯದಲ್ಲಿ ನಾವು ಮದುವೆ ಮಾಡ್ತೀವಿ. ಆದರೆ ಈಗ ಯಾಕೋ ಆ ಕೂಡು ಕುಟುಂಬಗಳನ್ನ ಬಿಟ್ಟು ಎಲ್ಲ ಬರೀ ಬೇರೆ ಬೇರೆ ಹಾಗೆ ಇರಬೇಕು ಅಂತ ಇಷ್ಟಪಡ್ತಾರೆ. ಆದ್ರೆ love marriage ಆದ್ರೆ ಒಂದು ಬಾಳಿನಲ್ಲಿ ಸ್ವಲ್ಪ ಭದ್ರತೆ ಕಡಿಮೆ ಇರುತ್ತೆ. ಆ ಭದ್ರತೆ ಏನಕ್ಕೆ ಕಡಿಮೆ ಇರುತ್ತೆ ಅಂದ್ರೆ, ಈಗ ತಂದೆ ಮನೆಯವ್ರನ್ನ ಹುಡ್ಗನೂ ಬಿಟ್ಟು ಹೋಗಿರ್ತಾನೆ, ಹುಡ್ಗಿನೂ ಬಿಟ್ಟು ಹೋಗಿರ್ತಾಳೆ. ಯಾರು ಅವರಿಗೆ ಬೆನ್ನೆಲುಬಾಗಿ ನಿಂತ್ಕೊಳ್ಳೋದಿಲ್ಲ. ಅದರಿಂದ ಅವ್ರಿಗೆ ಸ್ವಲ್ಪ ಸಮಾಜದಲ್ಲಿ ಬದುಕೋದಕ್ಕೂ ಬಹಳ ಕಷ್ಟ ಆಗತ್ತೆ. ಇವಾಗ ಎಲ್ಲರೂ ಹೇಗಾಗ್ಬಿಟ್ಟಿದೆ ಅಂತ ಅಂದ್ರೆ, love marriage ನಾವು ಸ್ವತಂತ್ರವಾಗಿ ಬದುಕಬೇಕು, ಸ್ವತಂತ್ರವಾಗಿ ಬದುಕಬೇಕು ಅಂತ ಹೇಳ್ಬಿಟ್ಟು ಸ್ವತಂತ್ರ ಅಂತ ಹುಡ್ಕೊಂಡು ಹೊರಟ್ಬಿಟ್ಟಿದ್ದಾರೆ. ಇಲ್ಲಿ ಸ್ವತಂತ್ರನ ಅಥವಾ ಸ್ವೇಚ್ಛಾಚಾರನ ಅನ್ನೋದು ಅರ್ಥ ಆಗ್ತಾ ಇಲ್ಲ. ಯಾವಾಗ್ಲೂ ಇರೋದ್ರಲ್ಲಿ ಸ್ವಲ್ಪ ಚೆನ್ನಾಗಿ ಬದುಕಿ ಬಾಳಿ ಮಾಡಬೇಕು ಅಂದ್ರೆ ನಾವು ಸ್ವಲ್ಪ arrange marriage ಕಡೆ ಹೋಗೋದು ಬಹಳ ಉತ್ತಮ ಅಂತ.
ಸಿ, ನಂಗೆ ಅನ್ಸುತ್ತೆ ಗೊತ್ತಾ, everybody's journey is unique. ನಿಮ್ಮ ಲೈಫ್ ನಿಮಗೆ, if you find a partner, then you should go for love marriage. But ನಿಮ್ಗೆ ಯಾರು ಪಾರ್ಟ್ನರ್ ಇಲ್ಲ ಅಂದರೆ arrange marriage is very good option ಅಂತ ನನ್ಗನ್ಸುತ್ತೆ. I think it's unique. ಒಬ್ಬೊಬ್ಬರಿಗೆ ಒಂದೊಂದು ಥರ ಒಂದೊಂದು ಫೇಸಲ್ಲಿ ಇರುತ್ತೆ ಹಂಗೆ.
ನೀವು ಹೇಳ್ತಾರೆ ಕ್ವಶನ್ ಕೇಳಿದ್ರೆ ಈಗ ಅದು ಹಿಂದಿನ ಕಾಲಕ್ಕೆ ಲೆಕ್ಕ ತೊಗೊಂಡ್ರೆ arrange ಮಾಡೋದು ಬೆಟರ್ ಅಂತ ಕಾಣೋದಕ್ಕೆ. ನಾವೆಲ್ಲ ಅದೇ ಇದರಿಂದ ಬಂದಿರೋದು. ಈಗ arrange ಮಾಡಿದ್ರೆ ನಮ್ಗೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ. ಜೊತೆಗೆ ಏನು ಅಂತ ಹೇಳಿದ್ರೆ ಫ್ಯಾಮಿಲಿ ಅದು ಅದು ಮಾಡೋದಕ್ಕೆ ಮೊದಲು ಬ್ಯಾಕ್ಗ್ರೌಂಡ್ ಕೇಳ್ತಾರೆ ನಮಗೆ. ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಆಗಿದೆ, ನಿಮ್ಮ ಫ್ಯಾಮಿಲಿ ಆಗಿದೆ, ಜಾತಕ ಆಗಿದೆ, ಆಮೇಲೆ ಅವರು ಓದು ನಡವಳಿಕೆ ಆಗಿದೆ, ಅದೆಲ್ಲ ನೋಡಿಕೊಂಡು ಅದೆಲ್ಲ ಮಾಡ್ಕೋತಾರೆ. ಸೊ ಅದರಿಂದ ನಿಮಗೆ ಅಫ್ಕೋರ್ಸು love marriage ಅಂತ ಏನಾಗುತ್ತೆ ಅಂತ ಹೇಳಿದ್ರೆ ನಿಮಗೆ ಆ ಟೈಮಲ್ಲಿ ಈ ಜಾತಿ ಅದೆಲ್ಲ ಮುಖ್ಯ ಆಗಲ್ಲ. ಅವರೊಬ್ಬರು ಸಮಾಧಾನ ಆದ್ಬಿಟ್ರೆ ಆಗ್ಬಿಡ್ತಾರೆ. ಆ ಟೈಮಲ್ಲಿ ಏನಂದರೆ ತಂದೆ ತಾಯಿಗೆ ಅಥವಾ ಅವರಿಗೆಲ್ಲ ಸ್ವಲ್ಪ ಕಷ್ಟ ಆಗ್ಬಿಡುತ್ತೆ ಅಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಾದ್ರೆ. ನಾವೇನೋ ಒಂದು ಈ ಥರ ಮಾಡ್ಕೊಂಡಿದ್ವಿ ಅಂದ್ಕೊಂಡ್ಬಿಟ್ಟು love marriage ಆಗಿದ್ದೆ ಎಲ್ಲ ಕರೆಕ್ಟಾಗಿ ಒಟ್ಟಿಗೆ ಜೊತೆ ಇರ್ತಾರೆ ಅಂತ ಹೇಳಲಿಕ್ಕಾಗಲ್ಲ. ಜೊತೆ ನಾವು ಈ ಡೈವರ್ಸಸ್ ಎಲ್ಲ ಕಂಪೇರ್ ಮಾಡಿದ್ರೆ love marriage ಡೈವರ್ಸಸ್ ಜಾಸ್ತಿ ಇರುತ್ತೆ ಕೂಡ, arrange ಮಾಡೋದ್ರಲ್ಲಿ ಭಾಳ ಕಡಿಮೆ ಅಂತ ನನ್ನ ಅನಿಸಿಕೆ.
ನಮ್ಮ ಹಿರಿಯರು ಮೂವತ್ತು ವರ್ಷ ನಲ್ವತ್ತು ವರ್ಷ ಸಂಸಾರ ಮಾಡಿರೋರು arrange marriage ಬೆಟರು ಅಂತ ಹೇಳಿದ್ರು. ನಮ್ಮ ಕಿರಿಯರು ಕೆಲವರು arrange marriage ನ ಬೆಟರ್ ಅಂತಾರೆ, ಇನ್ನು ಕೆಲವರು love marriage ಮತ್ತೆ ಇನ್ನು ಕೆಲವರು love cum arrange marriage better ಅಂತ ಹೇಳಿದ್ರು. ಒಂದು ಅನುಭವದ ಮಾತುಗಳನ್ನು ಕೇಳಿದ್ವಿ, ನಮ್ಮ ಕಿರಿಯರ ಅನುಭವದ ಮಾತುಗಳನ್ನ ಕೇಳಿದ್ವಿ. ಸೊ ಈ ಒಂದು ಅವರ ಹಿರಿಯರು ಮತ್ತೆ ಕಿರಿಯರ ಮಾತನ್ನ ಕೇಳಿ ನಮ್ಮ ಫ್ರೆಂಡ್ ಸುಷ್ಮಾ ಏನ್ ಡಿಸಿಷನ್ ತಗೊಂಡಿದ್ದಾರೆ ನೋಡೋಣ, ಯಾವ ಮ್ಯಾರೇಜ್ ಬೆಟರ್ ಅಂತ.
ಇವಾಗ ಮನೆಯವರೆಲ್ಲ ಒಪ್ಪಿ ಮದ್ವೆ ಮದ್ವೆ ಆಗೋದಾದ್ರೆ love cum arrange marriage better ಅನ್ಸತ್ತೆ. ಯಾಕೆ ಅಂತ ಹೇಳಿದ್ರೆ ಅವರೆಲ್ಲ ಒಪ್ಪಿರ್ತಾರೆ, ಏನೇ ಪ್ರಾಬ್ಲಮ್ಸ್ ಆದ್ರೂ ನಮಗೆ ಸಪೋರ್ಟ್ ಮಾಡ್ತಾರೆ. ಮನೆಯವ್ರು ಯಾರು ಒಪ್ಪಿ ಒಪ್ಪದೇ ಇದ್ರೆ ನಾವು love marriage ಆದ್ರೆ ಮುಂದೆ ಏನೇ ಪ್ರಾಬ್ಲಮ್ ಆದ್ರೂ ನಾವೇ ಫೇಸ್ ಮಾಡ್ಬೇಕಾಗುತ್ತೆ. ಅವಾಗ ಫ್ಯಾಮಿಲಿ ಎಲ್ಲ ನೀನೇ love marriage ಆಗಿದ್ಯಾ, ನೀನೇ ಫೇಸ್ ಮಾಡು ಅಂತ ಹೇಳ್ತಾರೆ. ಅದೇ ನಾವು arrange marriage ಆದ್ರೆ ಒಪ್ಪಿಲ್ಲ ಮನೇಲಿ love ಮ್ಯಾರೇಜ್ಗೆ ಅಂದ್ರೆ arrange marriage ಆಗೋದು ಬೆಸ್ಟ್ ಅನ್ಸುತ್ತೆ. ಯಾಕೆಂದ್ರೆ ಮನೆ ಏನೇ ಪ್ರಾಬ್ಲಮ್ ಆದ್ರೂ ನಮಗೆ ಮುಂದೆ ಏನೇ ಪ್ರಾಬ್ಲಮ್ ಫೇಸ್ ಮಾಡಬೇಕು ಅಂದ್ರು ಮನೆಯವರು ಹೆಲ್ಪ್ ಮಾಡ್ತಾರೆ. ಯಾಕೆಂದ್ರೆ ಅವರೇ arrange marriage ಅವರೇ ಹುಡ್ಕಿ ಮಾಡಿರೋದ್ರಿಂದ ಏನೇ ಆದ್ರೂ ಅವರೇ ಅವ್ರ ಮೇಲೆ ನಾವು ಹೇಳ್ಬೋದು, ನಮ್ಗೆ ಈಸಿ ಆಗುತ್ತೆ ಏನೇ ಪ್ರಾಬ್ಲಮ್ ಫೇಸ್ ಮಾಡ್ಬೇಕಂದ್ರು.
So arrange marriage better ಅಂತ ನನ್ನ ಫ್ರೆಂಡು ಒಪ್ಕೊಂಡಿದ್ದಾರೆ. ಯಾಕೆಂದ್ರೆ ಮುಂದೆ ಬರುವಂತ ಏನೇ ಪ್ರಾಬ್ಲಮ್ಸ್ ಇದ್ರೂ ಕೂಡ ಈಸಿಯಾಗಿ ನೀವೇ ಅಲ್ವಾ ಹುಡುಗನ್ ನೋಡಿ ಮದ್ವೆ ಮಾಡಿರೋದು, ಸೊ ನೀವೇ ಇವಾಗ ಪ್ರಾಬ್ಲಮ್ ನ ಸಾಲ್ವ್ ಮಾಡಿ ಅಂತ ಹೇಳ್ಬೋದು.
ಸೊ
ಮದ್ವೆ ಅಂತ ಅಂದ್ಮೇಲೆ ಅಲ್ಲಿ ಹೊಂದಾಣಿಕೆ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಆಗಿರುತ್ತೆ. ಆ ಮತ್ತೆ ಏನೇ ಒಂದ್ ಸ್ವಲ್ಪ ಪ್ರಾಬ್ಲಮ್ ಆದ್ರೂ ಕೂಡ ಅದನ್ನ ದೊಡ್ಡದ್ ಮಾಡಬಾರ್ದು, ನಾಲ್ಕು ಗೋಡೆ ಮಧ್ಯೆ ಇರ್ಬೇಕು.
love marriage
marriage ಆಗಿ ಅಥವಾ arrange marriage ಆಗಿ ಹೊಂದಾಣಿಕೆ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಆ ಏನೋ ಹೇಳ್ತಾರಲ್ಲ ಗಾದೆ ರೋ ಆ, ಏನು ಗೊತ್ತಾಗ್ತಾ ಇಲ್ಲ ಗಾದೆ ಏನು ಅಂತ ಸರಿಯಾಗಿ ನೆನಪೇ ಆಗಲ್ಲ. ಯಾವಾಗ ಹೇಳ್ಬೇಕು ಅಂತ ಅನ್ಕೊಂತೀವೋ ಅವಾಗ ನೆನಪೇ ಆಗಲ್ಲ. ಆ ಸಂಸಾರ ಗುಟ್ಟು ರೋಗ ರಟ್ಟು ಅಂತ ಏನೋ ಹೇಳ್ತಾರಲ್ವಾ, ಅದೇ ತರ ಸಂಸಾರ ಅನ್ನೋದು ಕೇವಲ ನಾಲ್ಕು ಗೋಡೆಗಳ ಮಧ್ಯೆ ಇರ್ಬೇಕೆ ಹೊರತು ಹೊರಗಡೆ ಹೋಗ್ಬಾರ್ದು.
ಒಬ್ರು
ಒಬ್ರು ಅರ್ಥ ಮಾಡ್ಕೊಂಡು ಹೊಂದಾಣಿಕೆಯಿಂದ ಹೋದ್ರೆ love marriage ಆಗಿರ್ಬೋದು, arrange marriage ಆಗಿರ್ಬೋದು, ಎರಡು ಕೂಡ ಬೆಟರ್ ಆಗಿರುತ್ತೆ.
ಹಿರಿಯರು ಹಿರಿಯರ್ ಮಾತನ್ನ.
ಮತ್ತೆ ಕಿರಿಯರು ಮಾತಾಡಿದಾರಲ್ಲ, ಕೇಳೋದು ಒಳ್ಳೇದು ಅಂತ ಅನ್ಸುತ್ತೆ. ಸೊ ನಿಮ್ಗೆ ಯಾವ ಮ್ಯಾರೇಜ್ ಬೆಟರ್ ಅಂತ ಅನ್ಸುತ್ತೋ ಅದನ್ನ ನನ್ಗೆ ಕಮೆಂಟ್ ನಲ್ಲಿ ತಿಳಿಸಿ. ಸೊ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.